ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ ಹೊಸ ಯೂಟ್ಯೂಬ್ನ ನಾವು ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಕ್ರಿಯೇಟ್ ಮಾಡಿದ ನಂತರ ಏನೆಲ್ಲ ನಾವು ಮಾಡಬೇಕು ಮತ್ತು ಅರ್ನಿಂಗ ಯಾವಾಗ ನಾವು ಸ್ಟಾರ್ಟ್ ಮಾಡ್ತೀವಿ, ಸೊ ಈ ಎಲ್ಲ ಒಂದು ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತು ಚಾನಲ್ ಯಾವ ರೀತಿ ನಾವು ಗ್ರೋ ಮಾಡ್ಕೋಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದೇ ನೋಡ್ತಾ ಇದ್ದಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ, ಆಲ್ ಅಂತ ಒತ್ತೋದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಮಾಡಬೇಕನ್ನೋದು ಎಲ್ಲರೂ ಕನಸಾಗಿರುತ್ತೆ. ಸೊ ಯೂಟ್ಯೂಬಲ್ಲಿ ಸ್ಟಾರ್ಟ್ ಮಾಡಿ ನಾನು ಅರ್ನ್ ಮಾಡಬೇಕು ಅನ್ನೋದು ಕೂಡ ಒಬ್ಬರ ಕನಸಾಗಿರುತ್ತೆ, ತುಂಬ ಜನರ ಕನಸು ಕೂಡ ಆಗಿರುತ್ತೆ. ಕೆಲವರದ್ರಲ್ಲಿ ಏನು ತಪ್ಪು ಮಾಡ್ತಾರೆ ಅಂತಂದರೆ, ಇವಾಗ ಯೂಟ್ಯೂಬಲ್ಲಿ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಅಥವಾ ಹಂಡ್ರೆಡ್ ಕೆ ಆಗಿರ್ಬೋದು, ಟೂ ಹಂಡ್ರೆಡ್ ಕೆ ಆಗಿರ್ಬೋದು, ಈ ರೀತಿ ಸಬ್ಸ್ಕ್ರೈಬರ್ ಅವ್ರನ್ನ ನೋಡಿಬಿಟ್ಟು ಇನ್ಸ್ಪೈರ್ ಆಗಿಬಿಟ್ಟು ನಾವು ಅವ್ರ ರೀತಿ ಮಾಡ್ಬೇಕಂತ ಹೇಳಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಸಡನ್ನಾಗಿ ಅದು ಗ್ರೋ ಆಗೋದಿಲ್ಲ ಅಂತ ಗೊತ್ತಾದಾಗ ಏನಂತಾರೆ, ಚಾನಲ್ನ ಬಿಟ್ಬಿಡ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗ್ತದೆ, ನೀವು ಚಾನಲ್ ಮಾಡಿ ಮತ್ತು ಅದನ್ನು ಇಷ್ಟು ದಿನಗಳ ಕಾಲ ನೀವು ಅದನ್ನು ನಡೆಸಿ ಕೂಡ ವ್ಯರ್ಥ ಅಂತಲೇ ಅನಿಸುತ್ತೆ. ಸೊ ನೀವು ಮೊದಲು ಈಗ ಯಾರನ್ನೇ ಒಬ್ಬನ ವ್ಯಕ್ತಿನ ನೋಡಿದ್ರು ಕೂಡ ಮೊದಲು ಏನಪ್ಪ ಅಂತಂದರೆ ಅವರ ಹಿಂದಿನ ಕಷ್ಟಗಳನ್ನ ಯಾರೂ ನೋಡೋದಿಲ್ಲ. ಸೊ ಅವ್ರು ಹೀಗಾಗಿ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಇರ್ಬೋದು ಅಥವಾ ಒನ್ ಹಂಡ್ರೆಡ್ ಕೆ ಆಗಿರ್ಬೋದು, ಟೂ ಹಂಡ್ರೆಡ್ ಕೆ ಆಗಿರ್ಬೋದು, ಈ ರೀತಿ ಆದಮೇಲೆ ನೀವು ಅವ್ರನ್ನ ನೋಡಿರ್ತೀರ. ಬಟ್ ಆದರೆ ಹಿಂದೆ ಅವ್ರು ಏನೆಲ್ಲ ಸ್ಟ್ರಗಲ್ ಮಾಡ್ಕೊ ಸ್ಟ್ರಗಲ್ ಮಾಡ್ಕೊಂಡು ಬಂದಿರ್ತಾರೆ ಅನ್ನೋದು, ಎಷ್ಟು ಕಷ್ಟಪಟ್ಟ ಮೇಲೆ ಬಂದಿರ್ತಾರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಸೊ ಮೊದಲಿಂದಾಗಿ ಏನಪ್ಪ ಅಂತಂದರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಾದ್ರೆ, youtube channel create ಮಾಡಬೇಕಾದ್ರೆ ನಾವು ಒಂದು ಗೂಗಲ್ ಅಕೌಂಟನ್ನು ಅಂತಂದರೆ ಇಮೇಲ್ I ಡಿನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಆಮೇಲೆ ಇಮೇಲ್ I ಡಿನ ನಾವು ನಮ್ಮ ಗೂ ಚಾನಲ್ youtube channel ಇದೆ ಅದನ್ನು ನಾವು ಯೂಸ್ ಮಾಡಬೇಕು. ಹಾಕಿಬಿಟ್ಟು ಇಮೇಲ್ I ಡಿನ ಅಲ್ಲಿ ಹಾಕ್ಬಿಟ್ಬಿಟ್ಟು ಆಮೇಲೆ ಒಂದು youtube channel create ಮಾಡ್ಕೊಂಡು ಅದಕ್ಕೆ ನಾವು ಒಂದು ಹೆಸರನ್ನ ಇಡಬೇಕಾಗುತ್ತೆ. ಸೊ ಹೆಸರನ್ನ ಇಡಬೇಕಾದ್ರೆ ಯಾವ ರೀತಿ ಅಂತಂದರೆ, ಟ್ರೆಂಡಿಂಗಲ್ಲಿರುವಂಥ ಹೆಸರನ್ನ ಬಿಟ್ಟು ಯೂಟ್ಯೂಬಲ್ಲಿ ಸರ್ಚಲ್ಲೂ ಕೂಡ ಬರಬೇಕು. ಆ ಒಂದು ಹೆಸರಿನಿಂದ ಇನ್ನೊಂದು ಯೂಟ್ಯೂಬ್ ಆಗಲಿ, ಮಿಲಿಯನ್ ಗಂಟೆ ಆಗಲಿ ಅಥವಾ ಹಂಡ್ರೆಡ್ ಕೆ ಆಗಲಿ, ಈ ರೀತಿ ಸಬ್ಸ್ಕ್ರೈಬರ್ ಅಂತ ಚಾನಲ್ ಹೆಸರು ಅದು ಆಗಿರಬಾರ್ದು. ಈ ರೀತಿಯಾದಂಥ ಒಂದು ಹೆಸರನ್ನ ನೀವು ಹುಡುಕಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಏನಾಗುತ್ತೆ ಇಡಬೇಕಾಗುತ್ತೆ. ಸೊ ಏನಾಗುತ್ತೆ, ಈಗ ಯಾರಾದರೂ ಒಂದು ಮಿಲಿಯನ್ ಇರುವಂಥ ಚಾನಲ್ ಹೆಸರಾಗಿರ್ಬೋದು ಅಥವಾ one hundred K two hundred K ಇರುವಂಥ ಚಾನಲ್ ಹೆಸರನ್ನು ನೀವು ಇಟ್ಕೊಂಡ್ರೆ ಅವ್ರ ಹೆಸರೇ ಶೋ ಆಗುತ್ತೆ ಹೊರತು ನಿಮ್ಮ ಹೆಸರಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಶೋ ಆಗೋದಿಲ್ಲ. ಸೊ ಇಂಥ ಸಮಯದಲ್ಲಿ ಏನು ಏನು ಮಾಡಬೇಕು ಅಂತಂದರೆ, ನಿಮ್ಮ ಹೆಸರು ಕೂಡ ಶೋ ಆಗಬೇಕು, ಆ ಒಂದು ಹೆಸರಲ್ಲಿ ಇನ್ನೊಂದು ಯೂಟ್ಯೂಬ್ ಇರಬಾರ್ದು. ಇದ್ರೂ ಅದು ನೂ ಒಂದು ನೂರು ಜನ ಸಬ್ಸ್ಕ್ರೈಬರ್, ಐವತ್ತು ಜನ ಸಬ್ಸ್ಕ್ರೈಬರ್ಸ್ ಈ ರೀತಿ ಇದ್ದಂಥ ಯೂಟ್ಯೂಬ್ ಚಾನಲ್ ಇದ್ದರೆ ನಡೆಯುತ್ತೆ. ಆದರೆ ಅದು ದೊಡ್ಡ ಯೂಟ್ಯೂಬ್ ಚಾನಲ್ ಆಗಿರಬಾರ್ದು. ಹಂಡ್ರೆಡ್ ಕೆ, ಫಿಫ್ಟಿ ಕೆ ಈ ರೀತಿ ಚಾನಲ್ ಇದ್ದರೆ ಅಲ್ಲಿ ನಿಮ್ಮ ಹೆಸರು ಶೋ ಆಗೋದಿಲ್ಲ, ಅವರ ಹೆಸರೇ ಶೋ ಆಗುತ್ತೆ. ಮೊದಲು ಇದನ್ನು ನೀವು ತಲೆ ಇಟ್ಕೊಂಡು ಒಳ್ಳೆಯ ಒಂದು ಹೆಸರನ್ನು ನೀವು ಕೊಟ್ಕೋಬೇಕಾಗುತ್ತೆ. ಆಮೇಲೆ ಏನಪ್ಪ ಅಂತಂದರೆ, ಒಂದು ಒಳ್ಳೆ ಕ್ಯಾಟಗರಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಯಾವ ಕ್ಯಾಟಗರಿಲಿ ನಾನು ಮಾಡಿದ್ರೆ ವಿಡಿಯೋ ನನ್ನ ವಿಡಿಯೋ ವೈರಲ್ ಆಗುತ್ತೆ, ಸೊ ಯಾವ ರೀತಿ ನಾವು ವಿಡಿಯೋನ ಮಾಡಿದ್ರೆ ವೈರಲ್ ಆಗುತ್ತೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಒಂದು ಒಳ್ಳೆಯ ಒಂದು ಕ್ಯಾಟಗರಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಟೆಕ್ನಾಲಜಿ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಅಥವಾ ಬ್ಲಾಗ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಈ ರೀತಿ ಹಲವಾರು ಅಲ್ಲಿ ನಿಮಗೆ ಸಿಗುತ್ತವೆ ಕ್ಯಾಟಗರಿ. ಸೊ ಆ ಕ್ಯಾಟಗರಿಯಲ್ಲಿ ನೀವು ಯಾವ ನಿಮ್ಗೆ ಯಾವುದು ಮಾಡ್ಬೇಕನ್ನಿಸ್ತೋ ಅದರಲ್ಲಿ ನಾನು ಮಾಡ್ತೀನಿ ಅನ್ನೋ ಒಂದು ಛಲ ನಿಮ್ಮಲ್ಲಿ ಇರುತ್ತೋ ಆ ಒಂದು ಕ್ಯಾಟಗರಿನ ನೀವು ಆಯ್ಕೆನ ಮಾಡ್ಕೋಬೇಕಾಗುತ್ತೆ. ತದನಂತರ ಏನು ಏನು ಮಾಡ್ಬೇಕಪ್ಪ ಅಂತಾರೆ, ಆ ಒಂದು ಕ್ಯಾಟಗರಿಗೆ ತಕ್ಕಂತೆ ನೀವೇನು ಮಾಡಬೇಕಾಗುತ್ತೆ, ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಹೋಗಬೇಕಾಗುತ್ತೆ. ಇದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗಬೇಕಾದಾಗ ಏನೇನಾಗುತ್ತೆ ಅಂತಂದರೆ, ಮೇನಾಗಿ ತಮ್ಲೇ ಸರಿಯಾಗಿ ಅಟ್ರಾಕ್ಟ್ ಆಗಿರುವಂಥ ಇರೋದು, ಮತ್ತು ಟೈಟಲ್ನ ಚೆನ್ನಾಗಿ ನೀವು ಹಾಕಿರಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಚೆನ್ನಾಗಿ ನೀವು ತಮ್ಲೇನ ಮಾಡ್ತಾ ಹೋದರೆ ನಿಮ್ಮ ವಿಡಿಯೋ ಕೂಡ ಜಾಸ್ತಿ ವೈರಲ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಡಿಸ್ಕ್ರಿಪ್ಷನ್ ಏನಿರುತ್ತೆ ಅದನ್ನು ಕೂಡ ನೀವು ಚೆನ್ನಾಗಿ ಹಾಕಬೇಕಾಗುತ್ತೆ. ಮೇನ್ ಇಂಪಾರ್ಟೆಂಟ್ ಅಂದರೆ ಟ್ಯಾಗ್ಸ್ ಏನಿದೆ ಅವು ಕೂಡ ವೈರಲ್ ಇರುವಂಥ ಟ್ಯಾಗ್ಸನ್ನು ನೀವು ಟ್ಯಾಗ್ಸನ್ನು ಏನು ಮಾಡಬೇಕಾಗುತ್ತೆ, ಹಾಕಬೇಕಾಗುತ್ತೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡ್ಕೋತಾ ಬಂದು ಒಂದು ವಿಡಿಯೋನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಈ ವಿಡಿಯೋ ಯಾವ ರೀತಿ ಕನೆಕ್ಟ್ ಇರಬೇಕು ಅಂದರೆ ಜನಗಳಿಗೆ ಬೇಕಾಗಿರುವಂಥ ಒಂದು ಕನೆಕ್ಟ್ ಆಗಿರಬೇಕು. ಜನಗಳನ್ನು ಸರ್ಚೆ ಮಾಡೋದಿಲ್ಲ ಆ ರೀತಿ ಒಂದು ವಿಡಿಯೋ ಮಾಡಿದರೆ, ಮತ್ತು ನಿಮ್ಮ ಚಾನೆಲ್ಗೂ ಮತ್ತು ವಿಡಿಯೋಗೂ ಸಂಬಂಧ ಇಲ್ಲದೇ ಇರುವಂಥ ಒಂದು ವಿಡಿಯೋ ಮಾಡಿದರೆ ಯೂಟ್ಯೂಬ್ ಕೂಡ ನಿಮ್ಮ ಚಾನಲ್ ಚಾನಲ್ಗೆ ಸಪೋರ್ಟ್ ಮಾಡೋದಿಲ್ಲ, ನಿಮ್ಮ ವಿಡಿಯೋನ ವಿಡಿಯೋ ಆಗಲಿ ಅದನ್ನು ಗ್ರೋ ಮಾಡೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಂತಂದರೆ ಅಲ್ಲಿ ವ್ಯೂವರ್ಸ್ ನಿಮಗೆ ಸಿಗೋದಿಲ್ಲ. ಯಾಕಂದರೆ ಅವ್ರಿಗೆ ಬೇಕಾಗಿರುವಂಥ ವಿಡಿಯೋ ಅಲ್ಲಿದ್ದರೆ ಅವ್ರು ಬಂದು ನೋಡ್ತಾರೆ, ಮತ್ತು ಅಟ್ರಾಕ್ಟಿವ್ ತಮಿಳಲ್ಲಿದ್ದರೆ ಅಲ್ಲಿ ಬಂದು ಅವ್ರು ಕ್ಲಿಕ್ ಮಾಡ್ತಾರೆ, ಹಾಂ ಇದರಲ್ಲಿ ಏನೋ ಇದೆ ಅಂತ. ಸೊ ಆ ರೀತಿಯಾದಂಥ ಒಂದು ಮೈಂಡ್ಸೆಟ್ನ ನೀವು ಇಟ್ಕೋಬೇಕಾಗುತ್ತೆ. ಇನ್ನೇನಪ್ಪ ಅಂತಂದರೆ ಈಗ ಐದುನೂರು ಸಬ್ಸ್ಕ್ರೈಬರ್ಸ್ ಮತ್ತು ಮೂರು ಸಾವಿರ ವಾಚ್ ಅವರ್ಸ್ ಟೈಮ್ ಆದರೆ ನೀವು ದುಡ್ಡನ್ನು ಗಳಿಸ್ಬೋದು ಅಂತ, ಅಂದರೆ ಹಾಫ್ ಮಾನಿಟೈಸೇಷನ್ ಆದರೆ ನೀವು ಅರ್ನ್ ಮಾಡ್ಬೋದು ಅಂತ ಯೂಟ್ಯೂಬಲ್ಲಿ ಈಗಾಗಲೇ ಅಪ್ಡೇಟ್ ಕೂಡ ಬಂದಿತ್ತು. ಸೊ ಅದರ ಮೇಲೆ ಯಾರು ತಲೆ ಕೆಡಿಸ್ಕೊಬೇಡಿ. ಅದು ನಿಮಗೆ ಹೊಸ ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಬಂದಿರ್ತಾರೆ ಅವ್ರಿಗೆ ಯಾರಿಗೂ ಅದು ಯೂಸ್ ಆಗೋದಿಲ್ಲ. ಅದು ಸುಮ್ಮನೆ ನಿಮಗೊಂದು ಉತ್ಸಾಹ ಬರಲಿ, ನಿಮಗೊಂದು ಕಾನ್ಫಿಡೆನ್ಸ್ ಬರಲಿ ಅಂತ ಆ ರೀತಿ ಒಂದು ಸ ಹಾಫ್ ಮಾನಿಟೈಸೇಷನ್ನ ಪಾಲಿಸಿಯನ್ನು ಕೊಟ್ಟಿರೋದು. ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಬೇಡಿ. ಮೇನಪ್ಪ ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರಬೇಕು ಮತ್ತು ನಾಲ್ಕು ಸಾವಿರ ವಾಚ್ ಅವರ್ಸ್ ಟೈಮನ್ನು ನೀವು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಏನಂತಂದರೆ ಸಬ್ಸ್ಕ್ರೈಬರ್ಸ್ ಒಂದು ವರ್ಷಕ್ಕಿಂತ ಜಾಸ್ತಿ ಆದರೂ ಪರವಾಗಿಲ್ಲ, ನಡೆಯುತ್ತೆ. ಬಟ್ ಆದರೆ ಏನು ಗೊತ್ತಾ, ನಾಲ್ಕು ಸಾವಿರ ವಾಚ್ ಅವರ್ಸ್ ಟೈಮ್ ಏನಿದೆ ಅದು ಕಂಪಲ್ಸರಿ ಮೂ ಒಂದು ವರ್ಷದೊಳಗೆ ಕಂಪ್ಲೀಟ್ ಆಗಬೇಕಾಗುತ್ತೆ. ಸೊ ಇವತ್ತು ಇವತ್ತು ಡೇಟ್ ಏನಂತಂದರೆ ಇಪ್ಪತ್ತೈದು ಡಿಸೆಂಬರ್ ಹಿಡ್ಕೊಂಡು ಮುಂದಿನ ವರ್ಷ ಇಪ್ಪತ್ತೈದು ಡಿಸೆಂಬರ್ವರೆಗೂ ಒಂದು ವರ್ಷ ಕಾಲಾವಕಾಶ ಇರುತ್ತೆ. ಅಷ್ಟರಲ್ಲಿ ನೀವು ಅದನ್ನು ನಾಲ್ಕು ಸಾವಿರ ವಾಚ್ ಅವರ್ಸನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಡೇ ಬೈ ಡೇ ಏನಾಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ರೀತಿ ಆದಾಗ ಅಲ್ಲಿ ನಿಮ್ಮ ಮಾನಿಟೈಸೇಷನ್ ಅಪ್ಲೈ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜಾಸ್ತಿ ನೀವೇನಾದರೂ ತಲೆನೇ ಕೆಡ್ಸ್ಕೊಕ್ ಹೋಗ್ಬೇಡಿ, ಅದು ನಿಧಾನಕ್ಕಾದರೂ ಪರವಾಗಿಲ್ಲ. ಬಟ್ ನಿಮ್ಮ ವಾಚ್ ಅವರ್ಸ್ ಟೈಮ್ ಏನಿದೆ ಅದನ್ನು ನೀವು ಜಾಸ್ತಿ ಮಾಡ್ಕೋಬೇಕು. ಸೊ ಅದರಿಂದನೇ ನಿಮಗೆ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬರ್ನು ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗ್ತಾರೆ. ನೀವು ಯಾವ ರೀತಿ ವಿಡಿಯೋ ಮಾಡ್ತೀರಾ, ಯಾವ ರೀತಿ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ, ಜನಕ್ಕೆ ಯಾವ ರೀತಿ ಹತ್ತಿರ ಆಗ್ತೀರಾ, ಆ ರೀತಿ ಸಬ್ಸ್ಕ್ರೈಬರ್ ದಿಲ್ಲಿ ಬರ್ತಾರೆ. ಆದರೆ ವಾಚ್ ಅವರ್ಸ್ ಏನಿದೆ ಅದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನು ನೀವು ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಸೊ ಇದಾದ ನಂತರ ಏನಪ್ಪ ಅಂತಂದರೆ ನೀವು ನಿಮ್ಮ ಚಾನಲಲ್ಲಿ ಮೊನಿಟೈಸ್ಗೆ ಅಪ್ಲೈ ಅಪ್ಲೈ ಮಾಡ್ಬೋದು. ಆಮೇಲೆ ಗೂಗಲ್ ಆಡ್ಸೆನ್ಸ್ ಪಿನ್ ಬರುತ್ತೆ. ಸೊ ಅದನ್ನು ಪಿನ್ ಹಾಕಿಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಅದಕ್ಕೆ ಯೂಟ್ಯೂಬ್ಗೆ ಲಿಂಕ್ ಮಾಡಿಬಿಟ್ಟು ಆಮೇಲೆ ಹಂಡ್ರೆಡ್ ಡಾಲರ್ ಆದಮೇಲೆ ಆಮೇಲೆ ಏನಾಗುತ್ತೆ, ನಿಮ್ಮ ಖಾತೆಗಳಿಗೆ ಅರ್ನ್ ಆಗುತ್ತೆ, ಅಂದರೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಯಾವ ರೀತಿ ವಿಡಿಯೋನ ಮಾಡ್ತಾರೆ, ಯಾವ ರೀತಿ ಜನಗಳಿಗೆ ನಿಮ್ಮ ವಿಡಿಯೋ ಇಷ್ಟ ಆಗುತ್ತೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ವ್ಯೂಸ್ ಯಾವ ರೀತಿ ಬರುತ್ತೆ ಆ ರೀತಿ ನಿಮಗೆ ದುಡ್ಡು ಬರುತ್ತೆ. ಆಮೇಲೆ ವಿಡಿಯೋದಲ್ಲಿ ಬರುವಂಥ ಆ್ಯಡ್ಸ್ನ ನೀವು ಅರ್ನನ್ನು ಮಾಡ್ಬೋದು. ಮತ್ತು ಅಡ್ವರ್ಟೈಸ್ಮೆಂಟ್ ಅದನ್ನು ನೀವು ಪ್ರಮೋಷನ್ ಮಾಡ್ಬೋದು. ಒಂದು ವಸ್ತು ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಒಂದು ಏನೋ ಒಂದು ಯಾವುದೋ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಇರ್ಬೋದು. ಈ ರೀತಿ ನಿಮಗೆ ಆಮೇಲೆ ಏನಾಗುತ್ತೆ ಅಡ್ವರ್ಟೈಸ್ಮೆಂಟ್ ಈ ರೀತಿ ನಿಮಗೆ ಆಫರ್ಗಳು ಬರ್ತಾ ಹೋಗುತ್ತೆ. ಸೊ ಅದನ್ನು ನೀವು ಪ್ರಮೋಷನ್ ಮಾಡಿದ್ರೆ ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ. ಸೊ ಆ ರೀತಿ ನೀವು ಮಾಡ್ತಾ ಮಾಡ್ತಾ ಕೂಡ ಅರ್ನ್ ಮಾಡ್ಕೋಬೋದು. ಯೂಟ್ಯೂಬಲ್ಲಿ ಆ್ಯಡ್ಸ್ ಬರೋದ್ರಿಂದ ಕೂಡ ನೀವು ಅರ್ನ್ ಮಾಡ್ಕೋಬೋದಾಗುತ್ತೆ. ಸೊ ಆಮೇಲೆ ದುಡಿ ದುಡ್ಡು ಮಾಡೋಕ್ಕೆ ತುಂಬ ಟೈಮ್ ಹಿಡಿಯೋದಿಲ್ಲ. ಬಟ್ ಏನಾಗಿದೆ, ಇಲ್ಲಿಂದ ನೀವು ಒಂದು ಸಾವಿರ ಮತ್ತು ನಾಲ್ಕು ಸಾವಿರ ವಾಚ್ ಅವರ್ಸ್ ಟೈಮನ್ನು ಕಂಪ್ಲೀಟ್ ಮಾಡಬೇಕಲ್ಲ, ಅಲ್ಲಿ ಇರುವಂಥ ಕಷ್ಟ ಏನಿದೆಲ್ಲ ಮೇನ್ ಎಷ್ಟು ಯೂಟ್ಯೂಬಲ್ಲಿ ದೊಡ್ಡ ಒಂದು ಕಷ್ಟ ಅಂತಲೇ ಹೇಳ್ಬೋದು. ಅದನ್ನು ನೀವು ಪಾಸ್ ಮಾಡ್ಕೊಂಡು ಬಂದರೆ ಸಾಕು, ನೀವು ಮುಂದೆ ಅರ್ನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಜನಗಳಿಗೆ ಬೇಕಾಗುವಂಥ ಒಂದು ಏನಿದೆ ಕಂಟೆಂಟ್ನ ಜಾಸ್ತಿ ಮಾಡೋಕೆ ಹೋಗ್ತಾ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಯಾವೆಲ್ಲ ಒಂದು ವಿಷಯಗಳು ಇಂಪಾರ್ಟೆಂಟ್ ಆಗಿರುತ್ತೋ ಅಂಥ ವಿಡಿಯೋಗಳನ್ನ ನೀವು ಮಾಡ್ತಾ ಹೋದರೆ ನಿಮ್ಮ ಚಾನಲ್ ಹಂಡ್ರೆಡ್ ಪರ್ಸೆಂಟ್ ಗ್ರೋ ಆಗುತ್ತೆ. ಮತ್ತು ನೀವು ಒಂದು ದೃಢ ನಿರ್ಧಾರದಲ್ಲಿ ಇದನ್ನೇ ಮಾಡಬೇಕು ಅಂತ. ಕೆಲವೊಂದ್ಸಲ ನಿಮಗೆ ಸಬ್ಸ್ಕ್ರೈಬ್ ಜಾಸ್ತಿ ಬರಲ್ಲ, ವ್ಯೂಸ್ ಜಾಸ್ತಿ ಬರಲ್ಲ, ಹಾಗಂತ ನೀವು ಚಾನಲ್ನ ಬಿಟ್ಟು ಹೋದರೆ ನಿಮ್ಮ ಮುಂದೆ ಸಾಧನೆಯಲ್ಲಿ ಮಾಡೋಕ್ಕಂದ್ರೆ ಯೂಟ್ಯೂಬಲ್ಲಿ ನೀವು ಮುಂದೆ ಹೋಗೋಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಎಷ್ಟೇ ಕಷ್ಟ ಬಂದರೂ ನಾನು ವಿಡಿಯೋದಲ್ಲಿ ಮುಂದೆ ಹೋಗ್ತೇನೆ ಅಂದರೆ ಯೂಟ್ಯೂಬ್ ವಿಡಿಯೋ ಮಾಡ್ತಾ ನನ್ನ ಜರ್ನಿನ ಮುಂದುವರ್ಸ್ತೇನೆ ಅಂತ ಹೇಳಿದ್ರೆ ಒಂದಲ್ಲ ಒಂದರ ನೀವು ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ ಯಶಸ್ಸನ್ನು ಕಾಣೇ ಕಾಣ್ತೀರ. ಸೊ ಈ ಒಂದು ಪ್ರಯತ್ನ ಯಾರು ಬಿಡಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿ ನೀವು ಯೂಟ್ಯೂಬಲ್ಲಿ ಒಂದು ಗುರಿನ ಇಟ್ಕೊಂಡು ಮುಂದೆ ಹೋದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ಸಕ್ಸಸ್ಸನ್ನು ಕಾಣ್ತೀರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ಈ ಒಂದು ಹೊಸ ವರ್ಷಕ್ಕೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ಮಾಡಬೇಕು ಅಂತ ಅನ್ಕೊಂಡಿದ್ರು, ದಯವಿಟ್ಟು ಎಲ್ಲ ಈ ಒಂದು ಏನೇ ಟಾಪಿಕ್ ಏನು ಹೇಳಿದೆ ಇವೆಲ್ಲ ಟಾಪಿಕ್ಗಳನ್ನು ನೀವು ದಯವಿಟ್ಟು ಫಾಲೋ ಮಾಡ್ತಾ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಈ ಒಂದು ವಿಡಿಯೋದ ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.